ಇವತ್ತು ನಾವು ಬಾಣಂತಿಗೆ ಬಳಸೋದನ್ನ ಒಂದು ಚಟ್ನಿ ಪುಡಿ ಮಾಡಿದ್ದೀವಿ. ಅದು ಬಾಣಂತಿಗೆ ಚಟ್ನಿ ಪುಡಿ ಅಂದರೆ ತುಂಬ ಬಾಡಿ ಯಾವಾಗಲೂ ಹೀಟಲ್ಲಿರಲಿ ಅಂತ ಎಲ್ಲ ಹೀಟಿನ ಪದಾರ್ಥ ಹಾಕಿ ಚಟ್ನಿ ಪುಡಿ ತಯಾರು ಮಾಡಿದ್ದೀವಿ. ಯೂಟ್ಯೂಬಲ್ಲಿ ಅದನ್ನು ಹಾಕ್ತಾ ಇದ್ದೀವಿ, ನೀವು ಅದನ್ನು ನೋಡಿ ಬಾಣಂತಿಯರಿದ್ದರೆ ಮಗು ತಾಯಿ ಹಿತದೃಷ್ಟಿಯಿಂದ ಚಟ್ನಿ ಪುಡಿ ಮಾಡಿಕೊಡಿ. ನಮಗೊಂದು ಸಬ್ಸ್ಕ್ರೈಬ್ ಮಾಡಿ.
Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ವಿಸಿಟ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕೂಡ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮಗುವಿಗೆ ತಾಯಿ ಹಾಲು ಕೊಡೋದ್ರಿಂದ ಬಾಣಂತಿಗೆ ಕೊಡುವ ಆಹಾರ ತುಂಬ ಸೂಕ್ಷ್ಮವಾಗಿ ಕೊಡಬೇಕು. ಬಾಣಂತಿಗೆ ಒಂದೂವರೆ ತಿಂಗಳು ತುಂಬಿದ ನಂತರ ಬಾಣಂತಿಗೆ ಕೊಡುವ ಚಟ್ನಿ ಪುಡಿ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡ್ಕೊಂಡು ಬನ್ನಿ. ಒಂದು ಕಡಾಯಿನ ಇಟ್ಟಿದ್ದೀನಿ. ಕಡಾಯಿ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ನಾಲ್ಕು ಸ್ಪೂನಷ್ಟು ಜೀರಿಗೆನ ಕಡಿಮೆ ಉರಿನಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿ ಪುಡಿಯಲ್ಲಿ ಜೀರಿಗೆನ ಸೇರಿಸೋದ್ರಿಂದ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಾಗುತ್ತೆ. ಆದ್ದರಿಂದ ನಾನಿಲ್ಲಿ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆ ಹುರಿದಿದ್ದಾಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ತಣ್ಣಗಾಗಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮೂರು ಟೇಬಲ್ ಸ್ಪೂನಷ್ಟು ನಾನು ಕಾಳು ಮೆಣಸನ್ನು ಹಾಕ್ಕೊಂಡು ಕಡಿಮೆ ಉರಿನಲ್ಲಿ ಇದನ್ನು ಕೂಡ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಾಣಂತಿಗೆ ಯಾವುದೇ ಥರ ಹಸಿರು ಮೆಣಸಿನ್ಕಾಯಿ ಆಗಿರ್ಬೋದು, ಒಣಮೆಣ್ಸಿನ್ಕಾಯಿ ಆಗಿರ್ಬೋದು ಕೊಡೋ ಹಾಗಿಲ್ಲ. ಆದ್ದರಿಂದ ನಾನು ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ನಾನು ಬಿಸಿ ಮಾಡ್ಕೊಂಡಿದ್ದ ಹಾಗಿದೆ. ಅದೇ ಪ್ಲೇಟ್ನಲ್ಲೇ ಹಾಕಿ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಬಾಣಂತಿಗೆ ಉಷ್ಣದ ಪದಾರ್ಥಗಳನ್ನ ಕೊಡೋದ್ರಿಂದ ಮಲಬದ್ಧತೆ ಆಗೋ ಸಾಧ್ಯತೆ ಇರುತ್ತೆ, ಅದು ಕೂಡ ಇದರಲ್ಲಿ ನಿವಾರಣೆ ಆಗುತ್ತೆ. ಅದೇ ಕಡಾಯಿ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಬಾಣಂತಿಗೆ ಯಾವುದೇ ಥರ ಎಣ್ಣೆನ ಹಾಕೋ ಹಾಗಿಲ್ಲ, ಆದ್ದರಿಂದ ನಾನಿಲ್ಲಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ನಾನು ಬೆಳ್ಳುಳ್ಳಿನ ಹಾಕ್ಕೊಂಡು ಕಡಿಮೆ ಉರಿನಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಬಿಸಿ ಮಾಡ್ಕೊಳ್ತೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದ ವಾಯು ಸಮಸ್ಯೆ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗಿ ಇದು ಕ್ರಿಸ್ಪಿಯಾಗಿ ಆಗಿರುತ್ತೆ. ನೋಡ್ಬೋದು, ಈ ರೀತಿ ಕಲರ್ ಚೇಂಜ್ ಆಗುತ್ತೆ. ಬೆಳ್ಳುಳ್ಳಿ ಕೂಡ ಕಲರ್ ಚೇಂಜ್ ಆಗಿದೆ. ಇವಾಗ ಇದನ್ನು ಕೂಡ ನಾನು ಅದೇ ಪ್ಲೇಟ್ನಲ್ಲಿ ಹಾಕಿ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಈ ಚಟ್ನಿ ಪುಡಿನ ನೀವು ದಿನದಲ್ಲಿ ಒನ್ ಟೈಮ್ ಕೊಡಿ, ಬೆಳಗ್ಗೆ ಅಥವಾ ಮಧ್ಯಾಹ್ನ ಇಲ್ಲ ಸಂಜೆ ಒನ್ ಟೈಮ್ ಕೊಟ್ಟರೆ ಇನ್ನು ಬೇರೆ ಟೈಮೆಲ್ಲ ನೀವು ಸೊಪ್ಪು ಮತ್ತು ತರಕಾರಿಗಳನ್ನ ಕೊಡ್ಬೋದು.
ಒಂದು ಕಪ್ಪಷ್ಟು ನಾನು ತೊಗರಿಬೇಳೆನ ತೊಗೊಂಡಿದ್ದೀನಿ. ಅದನ್ನು ಕೂಡ ಕಡಿಮೆ ಉರಿನಲ್ಲೇ ಹುರ್ಕೋಬೇಕು. ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ. ಬಾಣಂತಿಗೆ ಒಂದೂವರೆ ತಿಂಗಳಾದಮೇಲೆ ಸ್ವಲ್ಪ ಸ್ವಲ್ಪ ಬೇಳೆಗಳನ್ನ ಕೊಟ್ಟು ಅಭ್ಯಾಸ ಮಾಡಿಸ್ಬೇಕು. ಬಾಣಂತಿಗೆ ಜಾಸ್ತಿ ತೊಗರಿಬೇಳೆ ಸಾಂಬಾರು, ತೊಗರಿಬೇಳೆ ಬಜ್ಜಿ ಇದನ್ನೇ ಅಲ್ವಾ ಕೊಡೋದು. ಹಾಗಾಗಿ ನಾನು ಚಟ್ನಿ ಪುಡಿಗೆ ನಾನಿಲ್ಲಿ ತೊಗರಿಬೇಳೆನೇ ಬಳಸ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ ಕೂಡ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು ಅದೇ ಕಡಾಯಿಗೆ ಕರಿಬೇವನ್ನ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ಕರಿಬೇವನ್ನ ಫಸ್ಟೇ ನಾನು ತೊಳೆದ್ಬಿಟ್ಟು ನೆರಳಲ್ಲಿ ಒಣಗಿಸಿ ಇಟ್ಕೊಂಡಿದ್ದೆ. ಇದನ್ನು ಕೂಡ ನೀವು ಕ್ರಿಸ್ಪಿ ಆಗೋವರೆಗೂ ಬಿಸಿ ಮಾಡ್ಕೊಳ್ಳಿ. ಕರಿಬೇವನ್ನು ತಿನ್ನೋದ್ರಿಂದ ಐರನ್ ಅಂಶ ಜಾಸ್ತಿ ಇರುತ್ತೆ, ಮತ್ತು ಕಫ ಇದ್ದರೆ ಅದು ಕೂಡ ಕರಗಿಸುತ್ತೆ, ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಾಗುತ್ತೆ. ಇವೆಲ್ಲವನ್ನು ಬಾಣಂತಿಗೆ ಕೊಡೋದು ತುಂಬಾ ಮುಖ್ಯ. ಕರಿಬೇವು ಕೂಡ ಆಗಿದೆ, ಇದನ್ನು ಕೂಡ ನಾನು ತಣ್ಣಗಾಗಲಿಕ್ಕೆ ಅಂತ ಇಡ್ತೀನಿ. ಈ ಚಟ್ನಿ ಪುಡಿಗೆ ಯಾವುದೇ ಥರ ಹುಳಿನ ಹಾಕೋ ಹಾಗಿಲ್ಲ, ಬಾಣಂತಿಗೆ ಯಾವುದೇ ಹುಳಿ ಪದಾರ್ಥಗಳನ್ನ ಕೊಡೋ ಹಾಗಿಲ್ಲ. ಹಾಗಾಗಿ ನಾನು ಇದಕ್ಕೆ ಹುಣಸೆ ಹಣ್ಣಾಗಲಿ ಯಾವುದೇ ಥರ ಹುಳಿನಾಗಲಿ ಬಳಸ್ತಾ ಇಲ್ಲ, ನೋಡ್ಬೋದು. ಮತ್ತು ನಾನಿಲ್ಲಿ ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಕಡಿಮೆ ಉರಿನಲ್ಲೇ ನೀವು ಕೊಬ್ಬರಿನ ತುರಿದ್ಬಿಟ್ಟಾದರೂ ಹಾಕ್ಬೋದು, ಅಥವಾ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಆದರೂ ಬಿಸಿ ಮಾಡ್ಕೋಬೋದು. ಕೊಬ್ಬರಿನ ಜಾಸ್ತಿ ಹಾಕೋದ್ರಿಂದ ಯಾವುದೇ ಥರ ತೊಂದರೆ ಇಲ್ಲ. ಸೊ ಕೊಬ್ಬರಿನ ಜಾಸ್ತಿ ಕೂಡ ಹಾಕೋಬೋದು. ಈ ಚಟ್ನಿ ಪುಡಿ ನಿಮಗೆ ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ಬೇಕಿದ್ದರೆ ಒಂದು ತಿಂಗಳು ಇಟ್ಟರೂ ಕೂಡ ಯಾವುದೇ ಥರ ಹಾಳಾಗಲ್ಲ, ಅಷ್ಟು ಟೇಸ್ಟಿಯಾಗಿ ಮತ್ತು ಚೆನ್ನಾಗಿರುತ್ತೆ. ಎಲ್ಲನೂ ಕೂಡ ನಾನು ಬಿಸಿ ಮಾಡ್ಕೊಂಡಿದ್ದಾಗಿದೆ. ಇದನ್ನು ನಾನು ಇಪ್ಪತ್ತು ನಿಮಿಷ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಇವಾಗ ತಣ್ಣಗಾಗಿದೆ. ನಾನೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಇವಾಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಆದಷ್ಟು ಬಾಣಂತಿಯರನ್ನ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಅವರ ಆರೋಗ್ಯ ಏನಾದರೂ ಹಾಳಾಯಿತು ಅಂದರೆ ಅದು ಬಾಣಂತಿಗೆ ಅಷ್ಟೇ ಅಲ್ಲ, ಮಗು ಮೇಲೂ ಕೂಡ ಪರಿಣಾಮ ಬೀಳುತ್ತೆ. ಹಾಗಾಗಿ ಇದ್ರ ಆದಷ್ಟು ಬಾಣಂತಿಯರನ್ನ ತುಂಬಾ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಯಾಕೆ ಅಂದರೆ ಅವರ ಆರೋಗ್ಯ ಹಾಳಾಯಿತು ಅಂದರೆ ಅವ್ರ ಮೇಲೆ ಅಷ್ಟೇ ಅಲ್ಲದೆ ಮಗು ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಹಾಗಾಗಿ ನಿಮ್ಮ ಮನೇಲಿ ಯಾರಾದರೂ ಹಿರಿಯರಿದ್ದರೆ ಏನು ಕೊಡಬೇಕು ಏನು ಕೊಡಬಾರ್ದು ಎಲ್ಲನೂ ತಿಳ್ಕೊಂಡು ಬಾಣಂತಿಯರ ಆರೈಕೆನ ಮಾಡಿ. ನಮ್ಮ ಮನೆಯಲ್ಲೂ ಅಷ್ಟೇ, ಈ ಚಟ್ನಿ ಪುಡಿ ಮಾಡಬೇಕಾದ್ರೆ ನಾನು ಕೂಡ ನಮ್ಮ ಅಜ್ಜಿ ಮತ್ತು ನಮ್ಮ ಆಂಟಿ, ನಮ್ಮಮ್ಮ ಅವ್ರನ್ನೆಲ್ಲ ಕೇಳಿನೇ ನಾನು ಮಾಡಿ ಈ ಚಟ್ನಿ ಪುಡಿನ ಕೊಡ್ತಿರೋದು. ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈ ಚಟ್ನಿ ಪುಡಿನ ಮಿಸ್ ಮಾಡದೆ ನಿಮ್ಮನೆ ಬಾಣಂತಿಯರಿಗೂ ಕೂಡ ಮಾಡಿಕೊಡಿ. ಈ ಚಟ್ನಿ ಪುಡಿನ ಬರೀ ಬಾಣಂತಿಯರಲ್ಲ, ನೀವು ಕೂಡ ಈ ಚಟ್ನಿ ಪುಡಿನ ಅನ್ನದಲ್ಲಿ ಮೊಸರು ಹಾಕ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ.
ನೋಡ್ಬೋದು, ಇವಾಗ ಚಟ್ನಿ ಪುಡಿ ಗ್ರೈಂಡ್ ಆಗಿದೆ. ಇದಕ್ಕೆ ನಾನು ಒಗ್ಗರಣೆಗೆ ಅಂತ ಒಂದು ಕಡಾಯಿಗೆ ಎರಡು ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಳ್ತೀನಿ. ಅದಕ್ಕೆ ನಾನು ತುಪ್ಪ ಬಿಸಿ ಆದಮೇಲೆ ಒಂದೂವರೆ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ತೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ಆ ಒಗ್ಗರಣೆನ ನಾನು ಚಟ್ನಿ ಪುಡಿ ಮೇಲೆ ಹಾಕಿ ಒಂದು ಸ್ಪೂನಿಂದ ನಾನು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತೀನಿ. ಕಾಳು ಮೆಣಸನ್ನು ಹಾಕಿರೋದ್ರಿಂದ ಚಟ್ನಿ ಪುಡಿ ಖಾರವಾಗೇ ಇರುತ್ತೆ. ಯಾವುದೇ ಥರ ಖಾರನ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಈ ಚಟ್ನಿ ಪುಡಿನ ನೀವು ಬಾಣಂತಿಗೆ ಕೊಟ್ಟು ನೋಡಿ, ಅವರು ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಾನಿಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಆಗೋಷ್ಟು ಚಟ್ನಿ ಪುಡಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಅಷ್ಟೇ ಒಂದು ಎರಡು ಮೂರು ತಿಂಗಳಾಗೋಷ್ಟು ಚಟ್ನಿ ಪುಡಿನ ರೆಡಿ ಮಾಡ್ಕೋಬೇಡಿ, ಒಂದು ತಿಂಗಳಾಗೋಷ್ಟು ಮಾಡಿಟ್ಕೊಂಡು ಖಾಲಿ ಆದಮೇಲೆ ಮತ್ತೆ ರೆಡಿ ಮಾಡಿ. ಯಾಕೆ ಅಂದರೆ ಇದೇನು ತುಂಬ ಕಷ್ಟದ ಕೆಲಸ ಅಲ್ಲ ಅಲ್ವಾ, ಆರೋಗ್ಯ ತುಂಬಾ ಮುಖ್ಯ ಆಗಿರೋದ್ರಿಂದ ನಾವು ಈ ರೀತಿ ಮಾಡಿಕೊಡೋದ್ರಿಂದ ನಮ್ಮನೆ ಬಾಣಂತಿ ಮತ್ತು ಮಗು ತುಂಬಾ ಆರೋಗ್ಯವಾಗಿರ್ತಾರೆ. ಹಾಗಾಗಿ ನೋಡ್ಬೋದು, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you for watching.